ಚತುಷ್ಪಥ ಆ, ಕೃಷ್ಣ ಸರ್ ಕೃಷ್ಣ ನಮ್ಮನ್ನು ಮೀಟ್ ಮಾಡಿದಾಗ ಒಂದು ಆ, ಕತೆ ಹೇಳಿದಾಗ, ಆ, ಈ ಥರದ್ದೊಂದು ಪಾತ್ರ ಅಂತ ಹೇಳಿದಾಗ ತುಂಬಾನೇ ಖುಷಿ ಆಯಿತು. ಹಾಗಾಗಿ ಆ, ಈ ಸಿನಿಮಾ, ಈ ಜರ್ನಿ ಹಲವಾರು ದಿನಗಳದ್ದು ಜರ್ನಿ ಆಗಿರ್ಬೋದು, ಬಟ್ ಫೈನಲಿ ಇವತ್ತು ಎಲ್ಲರೂ ಇಲ್ಲಿ ಕೂತಿದ್ದೀವಿ, ನಿಮ್ಮ ಮುಂದೆ ಸಿನಿಮಾ ಟ್ರೈಲರ್ ರಿಲೀಸ್ ಮಾಡ್ತಾ ಇದೀವಿ. ಸೊ ಮೊದಲನೇದಾಗಿ ಅದಕ್ಕೆ ತುಂಬಾನೇ ಖುಷಿ ಇದೆ. ಎಲ್ಲರ ಎಫರ್ಟ್ಸ್ ಕಾಣಿಸುತ್ತೆ ಟ್ರೈಲರ್ ಅಲ್ಲಿ, ಹಾಗೆ ಆ ಶ್ರಮಕ್ಕೆ ಒಂದು ಪ್ರತಿಫಲ ಸಿಕ್ಕಿದ್ರೆ ಅದು ಖುಷಿ ಆಗುತ್ತೆ. ಸೊ ಹಾಗೆ ಸರ್, ಇದರಲ್ಲಿ ನಾಲ್ಕು ಆ, ಚತುಷ್ಪಥ ಅಂದಾಗ ಒಬ್ಬೊಬ್ಬರ ಬಗ್ಗೆ, ಅಂದ್ರೆ ಒಂದೊಂದು ಪಾತ್ರದ್ದು ಒಂದೊಂದು ದಾರಿನೇ ಒಂದು ಚತುಷ್ಪಥ. ಸೊ ಅದರಲ್ಲಿ ಒಂದು ದಾರಿ ನಂದಾಗಿರುತ್ತೆ, ಒಂದು ಪಾತ್ರ ನಂದಾಗಿರುತ್ತೆ. ಸೊ ಪ್ರತಿಯೊಬ್ಬರ ಪಾತ್ರ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದೇ ಚತುಷ್ಪಥ. So end of the time ನನ್ನ ಪಾತ್ರ ಎಲ್ಲಿಗೆ ಬಂದು ನೋಡುತ್ತೆ, ಈ ಈ ಇಡೀ ಜರ್ನಿನ ಹೇಗೆ ತೋರಿಸ್ತೀನಿ ಅನ್ನೋದು ಚತುಷ್ಪಥ. ಹಾ, ಕನ್ಫ್ಯೂಷನ್ಸ್ ಇದೆ. ಆ, ಅದ್ರ ಜೊತೆ ಅಂದ್ರೆ ಲವ್ ಟ್ರ್ಯಾಕ್ ಇದೆ. ಎಸ್, ನಾನು ಆ, ಮಿಲನ್ ಅವರ ಆ ಪಾತ್ರದ ಜೊತೆ ನನ್ನ ಒಂದು ಲವ್ ಟ್ರ್ಯಾಕ್ ಇದೆ. ಸೊ ಅವರ ತಂದೆ ಪಾತ್ರ ಇವ್ರು ಮಾಡ್ತಿದ್ದಾರೆ. ಬೇಸಿಕ್ಲಿ ಕತೆ ಪೂರ್ತಿ ಹೇಳಕ್ಕಾಗಲ್ಲ, ಬಟ್ ಎಸ್, ಇವರ ಮುಖಾಂತರ ನಾನು ಆ ಹುಡುಗಿ ಪಾತ್ರಕ್ಕೆ ನಾನು ಜಂಟಿ ಆಗ್ತೀನಿ. ಹಾಗಾಗಿ ಆ ಆ ಪಾತ್ರ ಎಲ್ಲಿಗೆ ತಗೊಂಡು ಹೋಗುತ್ತೆ ಅನ್ನೋದು ಇವನ ಕಣ್ಣಿನ ಪಾಯಿಂಟ್ ಆಫ್ ವ್ಯೂ ಇಂದ ಆ ನಾಲ್ಕು ಪಾತ್ರದಲ್ಲಿ ಒಂದು ಪಾಯಿಂಟ್ ಆಫ್ ವ್ಯೂ ನನ್ನ ಪಾಯಿಂಟ್ ಆಫ್ ವ್ಯೂ ಆಗಿರುತ್ತೆ. ಸೊ ಆ ಪಾಯಿಂಟ್ ಆಫ್ ವ್ಯೂಲೇ ಹೋಗುತ್ತೆ. ಸೊ ಪ್ರತಿ ನಾಲ್ಕು ಜನರಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಪಾಯಿಂಟ್ ಆಫ್ ವ್ಯೂ. ಸೊ ಅದರಲ್ಲಿ ಒಂದು ಪಾತ್ರ ನಂದು, ಆ ನನ್ನ ಪಾತ್ರದ ಪಾಯಿಂಟ್ ಆಫ್ ವ್ಯೂ ಎಲ್ಲಿಗೆ ಬಂದು ಮುಟ್ಟುತ್ತೆ ಅನ್ನೋದೇ ಕತೆ. ಎಸ್, ಒಂದಲ್ಲ ಒಂದಿನ ಎಲ್ಲರೂ ಫಸ್ಟ್ ಟೈಮ್ ಡೈರೆಕ್ಷನ್ ಇರುತ್ತೆ. ಸೊ ಡೈರೆಕ್ಷನ್ ಡೈರೆಕ್ಷನ್ ಟೀಮ್ ಅವರ ಒಂದು ವಿಷನ್ ಇತ್ತು, ಆ ವಿಷನ್ಗೆ ನಾವು ಆ, ಮುಖ ಕೊಟ್ವಿ. ಸೊ ಪಾತ್ರಕ್ಕೆ ಎಷ್ಟು ಆ, ನಿರ್ವಹಿಸಬೇಕು ಅದನ್ನ ಅವ್ರು ನಮ್ಮ ಕಡೆಯಿಂದ ತೆಗೆಸಿದ್ದಾರೆ. ಸೊ ಅದು ನೀವು ಟ್ರೈಲರ್ ಕಾಣುತ್ತೆ sir.
Thank you, Jagan, all the best.
Thank you, thank you.
ಎಲ್ರಿಗೂ ನಮಸ್ಕಾರ. First of all, Krishna sir, thank you so much for the opportunity. So Chatushpatha ಮೂವಿಲಿ ನನ್ ನಾನು ಸುಮಾ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದೀನಿ. ಆ, ಒಬ್ಬ innocent college going girl, driver ಅವರ ಮಗಳು, who falls in love with a rich guy. ಅದಾದ್ಮೇಲೆ ಏನೇನ್ ಚಾಲೆಂಜಸ್ ಬರುತ್ತೆ ಅನ್ನೋದನ್ನ ನೀವು ಮೂವಿಲಿ ನೋಡ್ಬೇಕು. Thank you so much sir. ನಾನು ಆ, ಮೂರನೇ ಸಿನಿಮಾ ಇದು. ಇದಕ್ಕಿಂತ ನಾನು ರಜಿಯಾರಾಮ್ ಸೀರಿಯಲ್ ಅಲ್ಲಿ ಮೇನ್ ಲೀಡ್ ಆಗಿ ಮಾಡ್ತಾ ಇದ್ದೆ. ಯಾ.
ಸಿನಿಮಾ ಬಿಂದಾಸ್ ಗೂಗ್ಲಿ ಅಂತ ಫಸ್ಟ್ ಬಂದಿದ್ದು. ಅದಾದ್ಮೇಲೆ ಆಮ್, ರಾಘವೇಂದ್ರ ಸ್ಟೋರ್ಸ್ ಅಲ್ಲಿ ಒಂದು ರೋಲ್ ಪ್ಲೇ ಮಾಡಿದ್ದೀನಿ. ಆ, ಅದಾದ್ಮೇಲೆ ಇದೆ. Thank you.
Thank you Shilpa, all the best. Sundar sir.
ಅಂತ ಹೇಳಿದ್ರೆ ಅದರಲ್ಲಿ ನಾಲ್ಕು ಭಾಗ ಇದೆ. ಒಂದು ಬಂದು poor class, middle class, rich class ಮತ್ತೆ ಲಾ ಅಂಡ್ ಆರ್ಡರ್. ಇದು ನಾಲ್ಕು ಸೇರಿಸಿ ಒಂದು ಚತುಷ್ಪಥ ಅಂತ ಒಂದು ಹೇಳಿ ಒಂದು ಮೀನಿಂಗ್ ಬರುತ್ತೆ. ಅದು ಬಿಟ್ಟರೆ ಚತುಷ್ಪಥ ಅಂದ್ರೆ ಜನರಲ್ಲಿ ನಾಲ್ಕು ಪಥದ ರೋಡ್ ಅಂತಲೂ ಬರುತ್ತೆ. ಇನ್ನೊಂದು ಮೀನಿಂಗ್ ಮೀನಿಂಗ್ ಏನು ಅಂತ ಹೇಳಿದ್ರೆ, ಒಂದು ಜಾಗದಿಂದ ನಾಲ್ಕು ರೋಡ್ ಸ್ಟಾರ್ಟ್ ಆದ್ರೆ ಅದಕ್ಕೂ ಚತುಷ್ಪಥ ಅಂತ ಮೀನಿಂಗ್ ಬರುತ್ತೆ. ಸೊ ಚತುಷ್ಪಥದ ಮೀನಿಂಗ್ ನಮ್ಮ ಫಿಲಮ್ ಒಳಗಡೆ ಇಷ್ಟು ಮೀನಿಂಗ್ ಬರುತ್ತೆ. ಇದು ಸುಮಾರು ಕರೋನಾ ಟೈಮಲ್ಲಿ ಶುರುವಾಗಿದ್ದು. ಕರೋ ಕರೋನಾ ಟೈಮಲ್ಲಿ ಶುರುವಾಗಿ, ಕರೋನಾ ಟೈಮಲ್ಲಿ ಸ್ವಲ್ಪ ಬ್ರೇಕ್ ಆಗಿ, ನಂತರ ಡಿಲೇ ಆಗಿ ಈಗ ಆಚೆ ಬರ್ತಾ ಇದೆ. ಸೊ ಎಲ್ಲರೂ ಸಪೋರ್ಟ್ ಮಾಡ್ಬೇಕು ನಮ್ಮ ಟೀಮ್ಗೆ. ಆ್ಯಂಡ್ ಹೌದು ಸರ್, ಇದು ನನ್ನ ಮೊದಲನೇ ಸಿನಿಮಾ. ಕೇಳಿಸಿಲ್ಲ. ಸಬ್ಜೆಕ್ಟು ಅದು ಮಾಡ್ತಾ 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 ಸ್ವಲ್ಪ ಥ್ರಿಲ್ಲರ್ ಇರಬೇಕು, ಸಸ್ಪೆನ್ಸ್ ಇರಬೇಕು, ಡ್ರಾಮಾ ಇರಬೇಕು, ಫ್ಯಾಮಿಲಿ ಲಿಂಕ್ ಇರಬೇಕು, ಎಲ್ಲ ಎಲ್ಲರಿಗೂ ಒಬ್ರಿಗೊಬ್ರು ಲಿಂಕ್ ಇರಬೇಕು ಕಥೆನಲ್ಲಿ ಅಂತೇಳಿ ಆ ರೀತಿ ಸಬ್ಜೆಕ್ಟು ಸ್ಟಾರ್ಟ್ ಆಯಿತು ಸರ್. ಇಲ್ಲ ಇಲ್ಲ, ನಾನು ಡೈ ಡೈರೆಕ್ಷನ್ ಟ್ರೈನಿಂಗ್ ತೊಗೊಂಡೆ ಒಂದು ಇನ್ಸ್ಟಿಟ್ಯೂಟ್ನಲ್ಲಿ, ಆದರ್ಶ ಇನ್ಸ್ಟಿಟ್ಯೂಟ್ ಅಂತ ಒಂದು ಟ್ರೈನಿಂಗ್ ತೊಗೊಂಡೆ. ಒಂದು ಎರಡು ಮೂರು ಶಾರ್ಟ್ ಮೂವೀಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ ನಂತರ ನನ್ನದೇ ಒಂದು ಶಾರ್ಟ್ ಮೂವಿ ಮಾಡಬೇಕು ಅಂತ ಒನ್ ಅವರ್ ಲೆಂತ್ಗೆ ಮಾಡಬೇಕಂತ ಹೇಳಿ ಹಾಗೆ ಅದು ಫುಲ್ ಲೆಂತ್ ಫೀಚರ್ ಮೂವಿ ಆಗಿ ಕನ್ವರ್ಟ್ ಆಯಿತು. ಈ ಚಿತ್ರದಲ್ಲಿ ಏನಾಗುತ್ತೆ ಅಂದ್ರೆ, ಆ ರಿಚ್ ಪರ್ಸನ್ ಒಬ್ರು ಇದಾರಲ್ಲ, ಆ ಕ್ಯಾರೆಕ್ಟರ್ ಇರೋರು, ಅವ್ರಿಗೆ ಏನೋ ಒಂದು ತೊಂದರೆ ಆಗುತ್ತೆ ಫೈನಾನ್ಷಿಯಲಿ ಮತ್ತೆ ಫ್ಯಾಮಿಲಿ ವೈಸು ಆ ರೀತಿ ತೊಂದರೆ ಆಗುತ್ತೆ, ಅಥವಾ ಅವರು ಆಯಸ್ ಇರ್ಬೋದು, ಆ ರೀತಿನೂ ಅವ್ರಿಗೆ ಏನೋ ತೊಂದರೆ ಆಗ್ತಾ ಇರುತ್ತೆ. ಆಗ ಅವ್ರು ಏನ್ ಮಾಡ್ತಾರೆ, ಕೆಲವು ನಿರ್ಧಾರಗಳನ್ನ ತಗೊಂತಾರೆ. ಆ ನಿರ್ಧಾರಗಳನ್ನ ತಗೊಂಡಾಗ ಅದು ವ್ಯತಿರಿಕ್ತವಾಗಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ತೋರಿಸಿದ್ದೀನಿ.
ನನ್ನ ಸಿನಿಮಾದಲ್ಲಿ ಜೊತೆಗೆ ವರ್ಕ್ ಮಾಡಿದ ಕಲಾವಿದರು, ತಂತ್ರಜ್ಞರು ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ಸ್ವಲ್ಪ ತಡ ಆಯ್ತು, ನಾನಾ ಕಾರಣಗಳಿಗೆ, ಮಧ್ಯೆ ಪ್ಯಾಂಡಮಿಕ್ ಇತ್ಯಾದಿಗಳಿಂದಾಗಿ. ಅದು ಅದೆಲ್ಲದರ ಮಧ್ಯೆಯೂ ಒಂದು ಇಂಟ್ರೆಸ್ಟಿಂಗ್ ಆದ ಕಥೆಯನ್ನ ಹೊಂದಿದೆ ಒಂದು ಆ ಪ್ಲಾಟ್. ಸೊ ಅದರ ಭಾಗವಾಗಿ ಬಹಳ ಖುಷಿ ಆಯ್ತು ನಮಗೆ. ಸಿನಿಮಾ ಸಿನಿಮಾಗೆ ನಿರ್ಮಾಪಕರನ್ನ ಉಳಿಸ್ಕೊಳ್ಳುವ ಅನಿವಾರ್ಯತೆ ತುಂಬಾ ಇದೆ ಇವತ್ತಿಗೆ. ಸಿನಿಮಾಗಳು ಓಡ್ತಿಲ್ಲ, ಸಿನಿಮಾ ಚೆನ್ನಾಗಾಗಿಲ್ಲ, ಚೆನ್ನಾಗಿರೋ ಸಿನಿಮಾಗಳು ಓಡ್ಲಿಲ್ಲ ಇತ್ಯಾದಿ ಹಲವಾರು ಕ್ಯಾಟಗರಿನಲ್ಲಿ ಹಾಕಿ ನೆಪಗಳನ್ನ ಹೇಳ್ತಾ ನಾವು ನಿರ್ಮಾಪಕರನ್ನ ಓಡಿಸ್ತಾ ಇದೀವಿ ಸಿನಿಮಾ ರಂಗದಿಂದ. ಆ, ಇಂಥ ಹೊತ್ತಲ್ಲಿ ಆ, ಒಬ್ಬ ಸಜ್ಜನ ಆ, ನಿರ್ಮಾಪಕ ಆ, ಬಹಳ ಕನಸುಗಳಿಟ್ಕೊಂಡು ಬಹಳ ವರ್ಕ್ ಮಾಡಿ ಒಂದು ಕಥೆಯನ್ನ ಮಾಡಿ ಸಿನಿಮಾ ಮಾಡಿದ್ದಾರೆ. ಸೊ ಅವರಿಗೆ ಗೆಲುವನ್ನ ಮತ್ತೆ ಇನ್ನೂ ಹೆಚ್ಚು ಸಿನಿಮಾ ಮಾಡುವ ಶಕ್ತಿಯನ್ನ ಆ, ನಾವು ಎಲ್ಲರೂ ಸೇರಿ ಕೊಡಬೇಕು ಅನ್ನೋದು ಒತ್ತಾಸೆ. All the best for the whole team. Thank you. ಮಿಲನ ಅವರ ತಂದೆ ಪಾತ್ರ ಮಾಡಿದ್ದೀನಿ. ಆ, ಆ, ಈ ಒಂದ್ ಮಧ್ಯಮ ವರ್ಗದಲ್ಲಿ ಚೀಟಿ ದುಡ್ಡು ಹಾಕಿ ಚೀ- ಚೀಟಿ ಆ, ದುಡ್ಡುಗಳನ್ನೆಲ್ಲ ಆ, ಸ್ವಂತಕ್ಕೆ ಬಳಸ್ಕೊಂಡು ಆ, ಒಂದಷ್ಟು ಜನಕ್ಕೆ ಗೋಳು ಹುಯ್ಕೊಂಡು ಈ ತರ ಮಾಡುವ ಪಾತ್ರ. ಆ, ಮತ್ತೆ ಆ, ಮ- ಮಗ ಕಳೆದು ಹೋ ಹೋಗ್ತಾನೆ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೋ- ಅಲ್ಲಿಯ ನಿಂದನೆಗಳ ಒಳಗಾಗಿ ಈ ತರದ ಬೇರೆ ಬಹಳಷ್ಟು ಶೇಡ್ಸ್ ಗಳಿರುವಂತಹ ಪಾತ್ರ ಇದು. ಹೌದು, ಚೀಟಿ ಅವ್ರ ಅವ್ರ ಅಪ್ಪನಿಗೆ ನಾನು ಚೀಟಿ ಮೋಸ ಮಾಡಿರ್ತೀನಿ. ಸೊ ಹೀರೋ ನನ್ ಬಂದು ಒಡೆದು ಬೆಳೆದು ಮಾಡ್ತಾನೆ.
ನಮಸ್ಕಾರ. ಆಮ್, ನನ್ನ ಹೆಸರು ಸವಿತಾ ಕೃಷ್ಣಮೂರ್ತಿ. ಓಕೆ, ಆ್ಯಂಡ್ ಚತುಷ್ಪಥ ಈ ಹೆಸರೇ ಒಂಥರ it's very different, very unique. ಅಂದರೆ ಇದು ಲೈಕ್ ಸರ್ ನಮಗೆ ಎಲ್ಲ ಇವಾಗ ಹೇಳ್ದಂಗೆ ನಮ್ಮ KRISHNOJIRAO ಅವರು ಫೋರ್ ಸ್ಟೆಪ್ಸ್ ಅಲ್ಲಿ ಈ ಕತೆನ ನಾವು ವಿವರಿಸ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಅಂತ. ಸೊ ನಾವು ಶೂಟ್ ಮಾಡಿ ತುಂಬ ದಿನಗಳಾಯಿತು. ಸೊ ನನ್ನ ಒಂದು ಸಬ್ಜೆಕ್ಟ್ ಅದರಲ್ಲಿ ಸ್ವಲ್ಪ ನಮ್ಮದು ಮೋಸ್ಟ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿದು ಟ್ರ್ಯಾಕ್ ಬರುತ್ತೆ ಅಂತ ಕಾಣುತ್ತೆ. ಸೊ ಟ್ರ್ಯಾಕ್ ತುಂಬ ಚೆನ್ನಾಗಿತ್ತು, ಶೂಟ್ ವಾಸ್ ತುಂಬ ಅದ್ಭುತವಾಗಿತ್ತು. ಆ್ಯಂಡ್ ಡೈರೆಕ್ಷನ್, ಇದು ಏನು dialogues, everything was very beautiful. And ಇವಾಗ ನಾವು ಕೂತ್ಕೊಂಡು ಟ್ರೈಲರ್ ನೋಡಿದ್ಮೇಲೆ ಗೊತ್ತಾಗ್ತಾ ಇದೆ, movie will approach in a very good way ಅನ್ನೋದು ಮಾತ್ರ ನೀಟಾಗಿ ಗೊತ್ತಾಗ್ತಾ ಇದೆ. ಅದು ಇಲ್ಯೂಷನ್ಸು ಆ್ಯಂಡ್ ಏನು ಈ ಜಾತಕಗಳು, ಏನೋ ಒಂದು ಸೋಲಾರ್ ಇದಕ್ಕೆ ಏನೋ ಒಂದು ಕನೆಕ್ಟ್ ಮಾಡ್ತಾ ಇದ್ದಾರೆ ಸರ್ ಈ ಕತೆಗೆ ಅನ್ನೋದಿದೆ. ಸೊ ಹೋಪ್ಫುಲಿ ಹೇಳಬೇಕು ಅಂದ್ರೆ, even we are also waiting ಈ ಕಂಪ್ಲೀಟ್ ಮೂವಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಲಾಂಚ್ ಆಗಲಿ ಅಂತ. And part of this, I wish all the best to the Chatushpatha team. So <laughs> ಇದಲ್ಲದೆ ಇನ್ನೇನು ಹೇಳೋಕ್ಕಾಗಲ್ಲ. So all the best and thank you so much.
ಎಲ್ಲ ಟೀಮು ಶುರುವಾಗುವ ಹಂತದಲ್ಲಿ ನಾನೇ ಲೇಟ್ ಎಂಟ್ರಿ ಈ ಸಿನಿಮಾಗೆ. ಕತೆಗೆ ಪೂರಕವಾಗಿ ಏನು ಬೇಕೋ ಆ ಡೈಲಾಗ್ಸನ್ನ ಬರೆದಿದ್ದೀನಿ. ಸರ್ ಹೇಳ್ದಂಗೆ ಇದರಲ್ಲಿ ಸೈನ್ಸ್ ಫಿಕ್ಷನ್ನು ಮತ್ತು ಸಂಬಂಧಗಳ ತಾಕಲಾಟ ಮತ್ತು ಎರಡು ಯುವ ಜೋಡಿಗಳ ಪ್ರೀತಿ ಮತ್ತು ಮನುಷ್ಯನ ಸಣ್ಣತನಗಳು, ಈ ಥರದ ಒಟ್ಟು ವಿಚಾರಗಳನ್ನ ಇಟ್ಕೊಂಡು ಈ ಕಥೆಯನ್ನು ಕಮರ್ಷಿಯಲ್ ಫಾರ್ಮೇಟಲ್ಲಿ ಮಾಡಿದರೆ ಅದಕ್ಕೆ ಪೂರಕವಾಗಿ ನಾನು ಡೈಲಾಗ್ನ ಬರೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಹಾಗೆ ನನ್ನಾಗೆ ಇಲ್ಲಿರೋ ಎಲ್ಲ ವೀರ ಸಮರ್ಥ ಸರ್ ಜೊತೆ ಇದೊಂದು ಕಂಟಿನ್ಯೂಸ್ ಒಂದು ಮೂರ್ನಾಲ್ಕನೇ ಸಿನಿಮಾ, ಅದು ಖುಷಿ. ಸರ್ ಕೃಷ್ಣ ಸರ್ ಜೊತೆ ಮಾತ್ರ ನಾನು ಮೊದಲನೇ ಸಿನಿಮಾ. ಮತ್ತು ನಮ್ಮ ಸುಂದರ್ ಸರ್ ಜೊತೆ ತುಂಬ ಸಿನಿಮಾಗಳು ಮಾಡಿದ್ದೀನಿ. ಜಂಬೂ ಸರ್ಕಸ್ ಅವ್ರದ್ದೇ ಕತೆ, ನಂದು ಡೈಲಾಗು. ಅವತ್ತು ವೇದಿಕೆ ಹಂಚ್ಕೊಳಕ್ಕಾಗಿರ್ಲಿಲ್ಲ, ಇವತ್ತು ಅವ್ರ ಜೊತೆ ಕೂತಿರೋದು ತುಂಬ ಖುಷಿ. Thank you very much.
ನಮಸ್ಕಾರ. ಸಿನಿಮಾದಲ್ಲಿ ಹಾಡುಗಳು ತುಂಬ ಕಡಿಮೆ ಇದೆ, ಅಂದರೆ ಎರಡು ಹಾಡುಗಳಿದೆ ಅಷ್ಟೇ. ಬ್ಯಾಕ್ಗ್ರೌಂಡ್ ಸ್ಕೋರ್ ಇದೆ. ಇದೊಂದು ಹೇಳ್ದಂಗೆ ಲವ್ ಇದೆ, ಮತ್ತು ಕ್ರೈಮ್ ಇದೆ, ಥ್ರಿಲ್ ಇದೆ, ಸುಮಾರು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ಸಿನಿಮಾದಲ್ಲಿ. ಹಾಗಾಗಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಜಾಸ್ತಿ ಇಂಪಾರ್ಟೆನ್ಸ್. ಎರಡು ಲವ್ ರೊಮ್ಯಾಂಟಿಕ್ ಹಾಡುಗಳಿದೆ. ಹಾಡಿದ ಹಿಂದಿನ ವಿಶೇಷವಾದ ಒಂದು ವಿಷಯ ಇದೆ, ಕಾ ಹೇಳ್ತೀನಿ ನಿಮ್ಗೆ, ಹೇಳ್ಬೇಕಂತೀನಿ. ಕಾರಣ ಅಂದ್ರೆ ವಿಜಯ್ ಪ್ರಕಾಶ್ ಅವ್ರಿಗೆ ಹಾಡಿಸ್ಬೇಕಂತ ನಾವು ಡಿಸೈಡ್ ಮಾಡಿ ಬಾಂಬೆ ಹೋಗಿದ್ವಿ. ಅವ್ರು ಬಾಂಬೆನೆ ಬನ್ನಿ ಸರ್, ಇವಾಗ ರೀಸೆಂಟ್ ಆಗಿ ನಾನು ಬರ್ತಾ ಇಲ್ಲ, ಯಾವುದು ಕಾರ್ಯಕ್ರಮಗಳಿಲ್ಲ, ಅಲ್ಲೇ ಬನ್ನಿ ಮುಂಬೈನಲ್ಲಿ ನಾನು ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡೋಣ ಅಂತ ಹೇಳಿದ್ರು. ಕೃಷ್ಣಾಜಿ ಸರ್ ಹಾಡ ಬರೆದಿದ್ರು. ಅಲ್ಲಿ ಹೋದ್ವಿ, ಮೇಡಮ್ ಅವರು ಬಂದಿದ್ರು. ಮೇಡಮ್ ಅವರು ನಾವೆಲ್ಲ ಹೋಗಿ ರೆಕಾರ್ಡಿಂಗ್ ಕೂತ್ಕೊಂಡ್ವಿ. ವಿಜಯ್ ಪ್ರಕಾಶ್ ಅಂದ್ರು, ಸರ್ ನಂಗೆ ಸಾಹಿತ್ಯ ಯಾರು ಬರ್ದಿದ್ದಾರೆ ಅಂತ ಕೇಳಿದ್ರು. ಸರ್ ಬರ್ದಿದ್ದಾರೆ ಅಂದ್ರೆ, ಸರ್ ನಂಗೊಂದು ಸ್ವಲ್ಪ ಇನ್ನೂ ಸ್ವಲ್ಪ ಸಾಹಿತ್ಯ ಚೆನ್ನಾಗಿ ಮಾಡೋಣ, ಬೆಟರ್ ಮಾಡೋಣ, ಸಾಂಗ್ ಅದ್ಭುತವಾಗಿದೆ, ಬಟ್ ಇನ್ನೂ ಚೆನ್ನಾಗಿ ಸಾಹಿತ್ಯ ಮಾಡೋಣ, ರಿಪೇರ್ ಮಾಡೋಣ ಅದನ್ನ ಸ್ವಲ್ಪ, ಈಗ ಚೆನ್ನಾಗೈತೆ ಸಾಂಗ್, ತುಂಬಾ ವಂಡರ್ಫುಲ್ ಸಾಂಗ್ ಇದೆ ಅಂದ್ರು. ಸರ್ ಅಂದ್ರು, ನಮ್ ಸರ್ ಸಿಚುವೇಶನ್ ಏನ್ ಬೇಕು ಸಿನಿಮಾಗೆ ತಕ್ಕ ಬರ್ತೀನಿ ಅಂದ್ರೆ, ಸರ್ ತುಂಬಾ ಚೆನ್ನಾಗಿ ಬರ್ದಿದ್ರ, ಬಟ್ ಇನ್ನೂ ಸ್ವಲ್ಪ ಪಾಲಿಶಿಂಗ್ ಮಾಡೋಣ ಸಾಹಿತ್ಯಕ್ಕೆ. ನನಗೇನ್ ಸರ್ ಅಂದ್ರು ಅವ್ರು, ಸರ್ ನೀವು ದುಡ್ಡು ಕೊಡ್ತೀರ ಒಂದ್ ಲಕ್ಷ ರೂಪಾಯಿ ತಗೋತೀನಿ, ನನಗೆ ಅರ್ಧ ಗಂಟೆ ಕೆಲಸ ಅಷ್ಟೇ ಈ ಹಾಡು ಹಾಡಕ್ಕೆ ಅಂದ್ರು. ಅರ್ಧ ಗಂಟೆಲಿ ಹಾಡ್ತೀನಿ, ಒಂದ್ ಲಕ್ಷ ತಗೋತೀನಿ, ಮನೆಗೆ ಹೋಗ್ಬಿಡ್ತೀನಿ, ನೀವು ಫ್ಲೈಟ್ ಹಿಡ್ಕೊಂಡು ಬೆಂಗಳೂರು ಹೋಗ್ತೀರಾ, ಅಷ್ಟೇ ವಿಷಯ ಅದು. ಬಟ್ ನನಗೆ ತುಂಬಾ ಹಾಡು ತುಂಬಾ ಇಷ್ಟ ಇದೆ, ಇದನ್ನ ಸಾಹಿತ್ಯ ಒಂಚೂರು ಕರೆಕ್ಷನ್ಸ್ ಮಾಡಿ ಹಾಡೋಣ, ಅದ್ಭುತವಾದ ಹಾಡು ಅಂತ. ಅಂತ ಆಯ್ತು ಸರ್, ಇವತ್ತು ಸಾಧ್ಯ ಆದ್ರೆ ಫ್ಲೈಟ್ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡಿ, ನಾಳೆ ರೆಕಾರ್ಡ್ ಮಾಡಿ ಇವತ್ತು ರಿಪೇರಿ ಮಾಡಿ ಅಂದ್ರು. ಜೊತೆ ಕೂತ್ಕೊಂಡು ಮತ್ತೆ ಲಿರಿಕ್ ರಿಪೇರಿ ಮಾಡಿ ಫ್ಲೈಟ್ ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ಡೇ ಫ್ಲೈಟ್ ಬುಕ್ ಮಾಡಿ ನೆಕ್ಸ್ಟ್ ಡೇ ರೆಕಾರ್ಡ್ ಮಾಡಿ ಬಂದ್ವಿ. ಅವಾಗ ವಿಜಯ್ ಪ್ರಕಾಶ್ ನಾನು ಪರ್ಸನಲಿ ಹೇಳಿದ್ದು, ಸಾಂಗ್ ಅದ್ಭುತ ಇದು, ತುಂಬಾ ನಾನ್ ಹಾಡ ಹಾಡ ಕನ್ನಡಕ್ಕೆ ಓಕೆ, ಹಿಂದಿಗೆ ಅರಿಜಿತ್ ಸಿಂಗ್ ಹಾಡಿದ್ರೆ ಸಾಂಗ್ ಬ್ಲಾಕ್ ಬಸ್ಟರ್ ವೀರ್ ಅಂತ ಹೇಳಿದ್ರು ನನಗೆ. ಅಂದ್ರೆ ಅಷ್ಟೊಂದೊಂದು ಒಳ್ಳೆ ಸಾಂಗ್ ಇದೆ ಅಂತ ಅನ್ಕೊಂಡಿದೀವಿ. ಈ ಜನಗಳು ಹೇಗೆ ರಿಸೀವ್ ಮಾಡ್ತಾರೆ ಅದು ಡಿಪೆಂಡ್ಸ್. ಬಹಳಷ್ಟು ವಿಷಯಗಳು ಪರದೆಯಿಂದ ನಡೀತಾ ಇರುತ್ತೆ, ಅದ್ಭುತ ಹಾಗೆ ಹೀಗೆ ಅಂತ ಜನಗಳು ಅದನ್ನ ರಿಸೀವ್ ಮಾಡೋದಿಲ್ಲ, ಹೇಳಿಕ್ಕಾಗಲ್ಲ. ಬಟ್ ಹಾಡಂತೂ ತುಂಬಾ ಚೆನ್ನಾಗಿದೆ, ಎರಡು ಹಾಡುಗಳು ಚೆನ್ನಾಗಿದೆ. ಇದೊಂದು ಸ್ವಾರಸ್ಯಕವಾದ ಘಟನೆ ಘಟನೆ ನಡೆದಿತ್ತು ನಂದು ವಿಜಯ್ ಪ್ರಕಾಶ್ ಮತ್ತೆ ಸರ್ ನಡುವೆ, ಅದು ಹೇಳ್ಬೇಕು ಅನ್ನಿಸ್ತು ಹೇಳಿದೆ. ಸಾಂಗ್ಗಳು ಚೆನ್ನಾಗಿದೆ, ಪಿಕ್ಚರು ಚೆನ್ನಾಗಿದೆ, ಬನ್ನಿ ನೀವು ಸಪೋರ್ಟ್ ಮಾಡೋಕೆ ನಿಮ್ದೆಲ್ಲರೂ ಸಪೋರ್ಟ್ ಬೇಕು, ಒಂದು ಯಶಸ್ಸು ಕಾಣಲಿ ಅಂತ ನಂದು ಒಂದು ಸರ್ ಜೊತೆಲಿ ಹಾರೈಕೆ ಇದೆ. ರಘುವರಂತೂ ಒಳ್ಳೆ ಡೈಲಾಗ್ ರೈಟರ್, ಎಲ್ಲ ಆರ್ಟಿಸ್ಟ್ಗಳಂತೂ ಎಲ್ಲ ಜನಗಳು ಮೆಚ್ಚಿರುವಂತ ಆರ್ಟಿಸ್ಟ್ಗಳಿದ್ದಾರೆ ಸಿನಿಮಾದಲ್ಲಿ, ಟಿವಿ ಪರದೆಲ್ಲೆಲ್ಲ ಮೆಚ್ಚಿರುವಂತಾನೆ ಮುಖಗಳು. ಜನಗಳು ಬಂದು ಥಿಯೇಟರ್ ಬಂದು ಪಿಕ್ಚರ್ ನೋಡಿ ಯಶಸ್ಸು ಮಾಡಲಿ ಅಂತ ಒಂದು ಕೇಳ್ಕೊತೀನಿ. ಧನ್ಯವಾದಗಳು.
ನಮಸ್ಕಾರ. ಕ್ಯಾಮ್ರಾ ಹಿಂದೆ ಇರೋ ಕಾರಣ ಜಾಸ್ತಿ ಮಾತಾಡೋಕ್ಕೆ ಅಭ್ಯಾಸ ಇಲ್ಲ. ಸೊ ನಮ್ಮ ಡೈರೆಕ್ಟ್ರಿಗೆ ಮತ್ತು ಎಲ್ಲ ನಮ್ಮ ಟೀಮಿಗೆ, ನಮ್ಮ ಪ್ರೊಡ್ಯೂಸರಿಗೆ ಎಲ್ರಿಗೂ thanks ಹೇಳ್ತೇನೆ. ಮತ್ತು ಮೂವಿ ನೋಡಿ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. Thank you so much.